ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಗಿರಿ. ನೀವು ನೋಡುತ್ತಿದ್ದೀರಿ Byte with Giri. ಇವತ್ತು ನಾನು ಹೇಳುತ್ತಿರೋ ವಿಷಯಗಳ ಬಗ್ಗೆ ತುಂಬಾ ಜನರಿಗೆ ಗೊತ್ತಿರುವುದಿಲ್ಲ. ಅದರಲ್ಲಿ ಮೊದಲನೇದಾಗಿ, ಗಾಂಧೀಜಿಯವರು ಮೊದಲ ಸ್ವತಂತ್ರ ದಿನಾಚರಣೆಯಲ್ಲಿ ಪಾಲ್ಗೊಂಡಿರಲಿಲ್ಲ ಅಂತ ನಿಮ್ಗೇನಾದ್ರೂ ಗೊತ್ತಾ? ಆಗಸ್ಟ್ 15, 1947ರಂದು ಬ್ರಿಟಿಷರು ನಮಗೆ ಸ್ವತಂತ್ರ ಕೊಟ್ಟ ಅಂಗವಾಗಿ ದೆಹಲಿಯಲ್ಲಿ ಎಲ್ಲರೂ ಸಂಭ್ರಮಾಚರಣೆ ಮಾಡಲು ಸೇರಿದ್ದರು. ಆದರೆ ಸ್ವತಂತ್ರ ಚಳುವಳಿಯಲ್ಲಿ ಪ್ರಮುಖ ವ್ಯಕ್ತಿ ಅನಿಸಿಕೊಂಡ ಮಹಾತ್ಮ ಗಾಂಧೀಜಿಯವರು ಅಂದು ದೆಹಲಿಯಲ್ಲಿ ಇರಲಿಲ್ಲ. ಅವರು ಅವತ್ತು ಕಲ್ಕತ್ತಾದಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದರು. ಸ್ವತಂತ್ರ ಸಿಕ್ಕ ನಂತರ ಗಾಂಧೀಜಿ ಏಕೆ ಉಪವಾಸ ಮಾಡುತ್ತಿದ್ದರು ಅಂತ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಗೊತ್ತಿಲ್ಲ ಅಂದ್ರೆ ಇದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಎರಡನೇ ವಿಷಯ, ಭಾರತಕ್ಕೆ ಸ್ವತಂತ್ರ ಬಂದ ಸಮಯದಲ್ಲಿ ರಾಷ್ಟ್ರಗೀತೆ ಇರಲಿಲ್ಲ. ಇವಾಗ ನಾವು ಹೇಗೆ ಫ್ಲಾಗ್ ಹೋಸ್ಟಿಂಗ್ ನಂತರ ನಮ್ಮ ರಾಷ್ಟ್ರಗೀತೆಯನ್ನು ಹೇಳುತ್ತೇವೋ, ಸ್ವತಂತ್ರ ಸಿಕ್ಕ ದಿನದಂದು ರಾಷ್ಟ್ರಗೀತೆಯನ್ನು ನಾವು ಹೇಳಿಲ್ಲ. ಹೌದು, 1911ರಲ್ಲಿಯೇ ರವೀಂದ್ರನಾಥ್ ಟ್ಯಾಗೂರ್ ಅವರು ಜನಗಣಮನ ಗೀತೆಯನ್ನು ರಚಿಸಿದರು. ಆದರೆ ಆಗಸ್ಟ್ 15, 1947ರ ದಿನದಂದು ಯಾವುದೇ ರಾಷ್ಟ್ರಗೀತೆಯನ್ನು ನಾವು ಹೇಳಿಲ್ಲ. ಅದನ್ನು ಅಧಿಕೃತವಾಗಿ 24 ಜನವರಿ 1950ರಂದು ರಾಷ್ಟ್ರಗೀತೆಯಾಗಿ ಅಂಗೀಕರಿಸಲಾಯಿತು. ಇನ್ನು ಮೂರನೆಯದು, ಭಾರತದ ಮೊದಲ ಅನಧಿಕೃತ ಧ್ವಜವನ್ನು ಆಗಸ್ಟ್ 7, 1906ರಲ್ಲಿ ಕಲ್ಕತ್ತಾದ ಪಾರ್ಸಿ ಬಗಾನ್ ಚೌಕದಲ್ಲಿ ಹಾರಿಸಲಾಯಿತು. ಕೆಂಪು, ಹಳದಿ ಮತ್ತು ಹಸಿರು ಬಣ್ಣದಿಂದ ಮಾಡಲ್ಪಟ್ಟಿದ್ದು, ನಡುವೆ ವಂದೇ ಮಾತರಂ ಎಂದು ಬರೆಯಲಾಗಿತ್ತು. ಈ ಮಾಹಿತಿ ನಿಮಗೆ ಹೊಸದಾಗಿ ಅನಿಸಿದರೆ ನಮ್ಮನ್ನು ಪ್ರೋತ್ಸಾಹಿಸಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಯಾಕೆ ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹ ಕುಂತಿದ್ರಪ್ಪ ಅಂತಂದ್ರ, ಭಾರತದ ವಿಭಜನೆಯಿಂದ ಉಂಟಾದ ಕೋಮು ಗಲಭೆಯನ್ನು ಹತ್ತಿಕ್ಕಲು ಗಾಂಧೀಜಿಯವರು ಉಪವಾಸ ಸತ್ಯಾಗ್ರಹ ಮಾಡಾಕತ್ತಿದ್ರು. ಇದರ ಬಗ್ಗೆ ನಿಮ್ಗೆ ಏನಾದ್ರೂ ಮೊದಲೇ ಗೊತ್ತಿತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.